ಆಚೆ ಬಂದಿದ್ದು ನಿಮ್ಮ ಫ್ಯಾಮಿಲಿಯವ್ರಿಗೆ ಎಷ್ಟು ಬೇಜಾರಾಗಿದೆ? ಯಾಕಂದರೆ ನಿಮ್ಮ ಅಣ್ಣನ ಮಗ ಈಗ ತಾನೇ ಅಳ್ತಾ ಇದ್ರು, ಮತ್ತು ನಿಮ್ಮ ಫ್ಯಾಮಿಲಿ ಕೂಡ ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ ಅಂತ ಅನ್ಸುತ್ತೆ, ನೀವು ಆಚೆ ಬಂದ್ರಿ ಅಂತ ಅಂತ ಹೇಳ್ಬಿಟ್ಟು, ಇಷ್ಟು ಬೇಗ ಬರ್ತೀರಾ ಅಂತ ಹೇಳ್ಬಿಟ್ಟು, ಇನ್ನೂ ಸ್ವಲ್ಪ ದಿನ ಇರ್ತಾರೆ, ಫಿನಾಲೆಲ್ಲೂ ಇರ್ತಾರೆ ಅಂತ ಅಂದ್ಕೊಂಡಿದ್ರು ಅವರು. ಸೊ ಎಷ್ಟು ಬೇಜಾರಾಗಿದೆ ಅವ್ರಿಗೆಲ್ಲ?
ಫಿನಾಲೆ ಅನ್ನೋಕ್ಕಿಂತನೂ ನಾ ನಾ ಗೇಮ್ ವಿನ್ ಹಾಕ ನೋಡೋದು ನನಗೆ ನನಗಿತ್ತು, ನನಗೆ ಭರೋಸೆ ಇತ್ತು, ನನಗೆ ಅದು ತಾಳ್ಮೆ ಶಕ್ತಿನೂ ಇತ್ತು, ನಾ ಆಡ್ತನೂ ಛಲನೂ ಇತ್ತು, ಆಡ್ತನೂ ನನಗೆ ದೇವ್ರ ಆಶೀರ್ವಾದ ಇತ್ತು, ನನಗೆ ಜನ ಬೆಂಬಲ ಇತ್ತು, ಜನ ಆಶೀರ್ವಾದ ಇತ್ತು. ಹೆಂಗಿತ್ತಪ್ಪ ಅಂದ್ರೆ ನನಗೆ ನನಗೆ ಗೊತ್ತಿತ್ತು. ಯಾಕಂದ್ರೆ ಎಸ್ ನಾ ಅನ್ಕೊಂಡು ಹೋಗಿದ್ದ ಎರಡು ವಾರ ಇರ್ತೇನೆ ಅಂತ ಹೇಳಿ ಜನ ನನಗೆ ಇಲ್ಲಿ ತನಕ ಉಳ್ಸೈತೆ ಅಂದ್ರೆ ನನಗಿನ್ನು ಇನ್ನು ಲಾಸ್ಟ್ ಪ ಫೈನಲಿಸ್ಟ್ ಫೈನಲ್ ಕಪ್ ತನಕ ಉಳ್ಸಂಗಿಲ್ಲ ನನಗೆ ಹೆಂಗೆ ಇಲ್ಲ ಅಂತ ಹೇಳಿದ್ರು ನಾನು. ಹಾಂ, ಜನ ನನಗೆ ಎಷ್ಟೋ ಹದಿಮೂರು ವಾರ ತನಕ ಉಳ್ಸ್ಕೋತ ಬಂದಿದ್ದ, ಇನ್ನು ವಿನ್ ಆಗೋ ತನಕ ಉಳ್ಸ್ಕೋದಲ್ಲ ಅನ್ನೋದು ನನಗೆ ನನಗೆ ನಾ ಹೆಂಗೆ ಅನ್ಕೊಲ್ರಿ ಅದನ್ನ. ಜನ ನಾನು ಉಳಿಸೈತಿ, ನನಗಂತ ಭರೋಸಾನೂ ಐತಿ.
ಹ್ಞೂ
ಏನು ಕೇಳ್ರಲ್ರಿ ಮೇಡಮ್ ನೀವು?
ಅದೇ ನಿಮ್ಮ ಮನೆಯವ್ರು ಅಳ್ತಾ ಇದ್ರು ಅಂತ.
ಹಾಂ, ಮನೆಯವ್ರು ಮನೆಯವ್ರು ಅನ್ನೋಕ್ಕಿಂತನೂ ನಾನು ನನ್ನ ನನ್ನ ಉತ್ತರ ಕರ್ನಾಟಕನ ಹಾಳಾಕತೈತಿ ಅಂತ ಅನ್ಕೋತಾನ್ರಿ. ನನ್ನ ನನ್ನ ಪ್ರೀತಿಸೋ ಹೃದಯಗಳು ಎಲ್ಲ ಹಾಳಾಕತ್ತಾವ್ರಿ. ಎಷ್ಟೋ ಜನ ನನಗೆ ಎಷ್ಟೋ ಜನ ನನಗೆ ಹರಕೆ ಹೊತ್ತು ಇನ್ನಾದರೂ ಅಲ್ಲಿ ನಾವು ನಿನ್ನ ನೋಡ್ಬೇಕಾದ್ರೆ ಎಷ್ಟೋ ದೇವ್ರಿಗೆ ಪೂಜೆ ಪೂಜೆ ಮಾಡಿಸ್ಯಾರು, ಹರಕೆ ಹೊತ್ತಾರು, ಎಷ್ಟೋ ಜನ ನನ್ನ ನನ್ನ ಸಲುವಾಗಿ ಕಣ್ಣೀರು ಹಾಕ್ಯಾರು, ಎಷ್ಟೋ ಜನ ಅದು ಏನು ನಾನು ನೋಡ್ಬಾರ್ದು ಅನ್ಕೊಂಡಿನಿ ಎಲ್ಲ ನೋಡಿನ್ರಿ ಅದನ್ನ. ಅದನ್ನ ನೋಡ್ತಾನಂದ್ರೆ ನನಗೆ ಏನು ಕಡಿಮೆ ಐತಿ, ನಾ ಯಾಕೆ ಹೊರಗೆ ಬನ್ನಿ, ನನಗೆ ಅದನ್ನ ನನಗೆ ಇನ್ನಾದ್ರೂ ನನಗೆ ತಿಳಿವಲ್ತು ಅಷ್ಟೆ.
ಓಕೆ, ಇನ್ನು ಹೊರಗಡೆ ಬಂದಾಗ ನೀವು ಹೇಳಿದ್ರಿ ರಾತ್ರಿವರೆಗೂ ನಾನು ಪೇಜ್ಗಳಲ್ಲಿ ರೀಲ್ಸ್ಗಳು ಅದು ಇದು ನೋಡ್ತಾ ಇದ್ದೆ ಅಂತ. ಈಗ ಹೊರಗಡೆ ತುಂಬಾ ಕ್ರೇಜ್ ಇದೆ ಗಿಲ್ಲಿ ಅವ್ರಿಗೆ ಮತ್ತು ರಕ್ಷಿತಾ ಅವ್ರಿಗೆ. ಸೊ ಅವ್ರ ಬಗ್ಗೆ ಆ ಕ್ರೇಜ್ ನೋಡಿದಾಗ ಏನು ಅನ್ನಿಸ್ತು? ಸ್ಪೆಷಲಿ ಗಿಲ್ಲಿ, ಎಲ್ಲರೂ ಗಿಲ್ಲಿನೇ ವಿನ್ನರ್ ಅಂತ ಕೂಡ ಹೇಳ್ತಿದ್ದಾರೆ, ಏನು ಅನ್ನಿಸ್ತು ಮಾಡೋಣ ಅದ್ರ ಬಗ್ಗೆ?
ಏನಿಲ್ರಿ, ಅವ್ರಿಗೆ ಅವರು ವಿನ್, ಯಾಕಂದ್ರೆ ಜನ ನೋಡ್ರಿ, ನನಗೆ ನನಗೂ ಆಗ್ತೈತಿ, ಅವ್ರಿಗೆ ಆಗ್ತೈತಿ, ಎಲ್ಲರಿಗೂ ಪ್ರತಿಯೊಬ್ಬರಿಗೆ ಆಗ್ತೈತಿ. ಅವ್ರ ಪ್ರೀತಿಸೋ ಜನಕ್ಕೆ ಅವ್ರು ಸಪೋರ್ಟ್ ಮಾಡೋರು, ನಾ ಅದಕ್ಕೆ ಏನಿಲ್ಲ ಅನ್ನಂಗಿಲ್ಲ. ಯಾಕಂದ್ರೆ ಈಗ ಅಲ್ಲಿ ಮನೆಯಲ್ಲಿ ಒಂದೇ ಥರ ಇಲ್ರಿ, ಅಲ್ಲಿ ಒಂದೇ ಥರ ನೋಡ ಮಾಳು ಮಾತಾಡೋಲ್ಲ ಅಂದ್ರೆ ಅದು ಒಂದು ಬರ್ತೈತಿ, ಮಾಳು ಕಾಮಿಡಿ ಮಾಡೋಲ್ಲ, ಎಲ್ಲ ಪ್ರತಿಯೊಂದು ವಿಷಯಕ್ಕೆ ಒಂದೊಂದು ಒಂದೊಂದಲ್ಲಿ ಸ್ಟೇ ಇರ್ತಾವ್ರಿ ಅಲ್ಲಿ. ಯಾಕಂದ್ರೆ ಗಿಲ್ಲಿ ಒಂದು ಟೆನ್ ಟೈಮ್ ಮಾಡ್ತಾನೋ, ಕಾಮಿಡಿ ಮಾಡ್ತಾನೋ, ಓಕೆ. ಅದನ್ನ ಬಿಟ್ರೆ ನಾ ಟಾಸ್ ಅದ ಅಂತ ಯಾವುದೂ ಫಿಸಿಕಲ್ ಟಾಸ್ಕ್ದಾಗಂತಿ ನಾನು ನೋಡಿಲ್ಲ ಅವನ, ನನ್ನ ಜೋಡಿ ಅಂತ ಆಟ ಆಡಿಲ್ಲ, ನಾ ಯಾವ ಟಾಸ್ಕು ನೋಡಿಲ್ಲ ಅವನ. ವಿನ್ ಅಕ್ಕ ಅನ್ನೋಕ್ಕಿಂತನೂ ನನಗಂತ ಇಲ್ಲ, ಅಲ್ಲಿ ನನಗೆ ಯಾರು ವಿನ್ ಆದರೂ ನನಗೆ ನನಗೆ ಇದನ್ನ ನನಗೆ ಸರಿ ಇಲ್ಲ ಅನ್ಸುತ್ತೆ. ನನಗೆ ನನ್ನ ವ್ಯಕ್ತಿತ್ವ ಪ್ರಕಾರ, ನಾ ನಾ ಇರೋ ಪ್ರಕಾರ, ನನ್ನ ಇಲ್ಲಿ ಜನ ನೋಡಿದ ಪ್ರಕಾರ, ನಾ ಅಲ್ಲಿ ಯಾರು ವಿನ್ ಆದ್ರೂ ಅದಕ್ಕೆ ಈಸಿಯಾಗಿ ಒಪ್ಕೊಂಗಿಲ್ಲ. ಎಲ್ಲ ನಾ ಒಂದು ಸ್ವಲ್ಪ ನಾ ಅದನ್ನ ನನ್ನ ಮನುಷ್ಯನ ಏನು ತಿಳ್ಕೊಬೇಕು ಅದನ್ನ ತಿಳ್ಕೊಂಡ್ಬಿಡ್ತೀನಿ ಇಷ್ಟು. ನನ್ನ ಜನ ನೋಡ್ಬೇಕಾರೆ
ಅಂದರೆ ಅಂದರೆ ಯಾರು ಡಿಸರ್ವ್ ಅಲ್ಲ ಈ ಸರಿ ವಿನ್ ಆಗೋದಕ್ಕೆ ಅಂತನಾ?
ನನ್ನ ಜನ ನೋಡ್ತೀನಂದ್ರೆ ನಾನು ಇನ್ನೂ ನಾ ಅಲ್ಲಿ ನಾ ಇನ್ನೂ ಒಂದು ಇನ್ನೂ ಅಷ್ಟು ಇನ್ನೂ ಅಷ್ಟು ಕೆಲವು ಕೆಲವು ಕಾಲು ಉಳಿಬೇಕು ಅನಿಸುತ್ತೆ ನನಗೆ. ನನ್ನ ನನ್ನ ಪ್ರಕಾರ ನೋಡ್ರೆ, ನನ್ನ ಜನ ನೋಡ್ರಿ ಇಲ್ಲಿ ನಾ ತಪ್ಪು ಮಾಡಿದ್ನೋ ಸರಿ ಮಾಡಿದ್ನೋ ಸೆಕೆಂಡ್ರಿ, ಅದು ನನ್ನ ಜನ ನೋಡ್ತೀನಿ, ನಾನು ಅವ್ರು ವೋಟಿಂಗ್ ಮಾಡಿದ ಲೆಕ್ಕ ನೋಡ್ತೀನಂದ್ರೆ, ನನ್ನ ಪ್ರೀತಿಸೋದು ನೋಡ್ತೀನಂದ್ರೆ, ಅವರು ಇಲ್ಲೆಲ್ಲ ನನ್ನ ಸಲುವಾಗಿ ಗೋಳಾಡೋದು ತೂರಾಡೋದು ನೋಡ್ತೀನಂದ್ರೆ, ನಾ ಇನ್ನೂ ಅವ್ರಿಗೆ <clears throat> ಯಾರಿಗೂ ನಾ ಈಸಿಯಾಗಿ ಅಲ್ಲಿ ವಿನ್ ಆಗ್ಯಾರಂತ ವಿನ್ ಆಗ್ಯಾರಂತ ಒಪ್ಕೊಳಕ್ಕೆ ನಂಗೆ ಇಷ್ಟಪಡೋದಿಲ್ಲ. ನಾ ಯಾರೋ ಆದ್ರೂ
ಹ್ಞೂ.
ನಾವು ಇಷ್ಟಪಡೋದಿಲ್ಲ. ಯಾಕಂದ್ರೆ ಅವ್ರಿಗೆ ನಾ ಅವ್ರ ಜೋಡಿ ನಾ ಫೈಟು ಮಾಡ್ತೀನಿ, ಅವ್ರ ಜೋಡಿ ನಾ ಗೇಮು ಆಡ್ತೀನಿ, ಅವ್ರು ಯಾರೇ ಆದ್ರೂ ಅವ್ರ ಜೋಡಿ ನಿಂತು ನಾ ಗೆಲ್ಲುತ್ತೀನಿ ನೋಡೋದು ನನಗೆ ಹಠ ಇತ್ತು, ನನಗೆ ಛಲನೂ ಇತ್ತು, ನನಗೆ ಬಲನೂ ಇತ್ತು. ನಾ ಯಾರಾದ್ರೂ ಒಪ್ಕೊಂಗಿಲ್ಲ ಈಸಿಯಾಗಿ.